ನಾನು ಎಲ್ಲಿ ಹೋಗ್ತೀನಿ?
ಸರ್, ಯಾಕೆ ಸರ್ ಆಫೀಸ್ಗೆ ಬರ್ಬೇಕಾ?
ನಾನು ಯಾಕೆ ನಾನು why do you expect me? You make a ವೇದಿಕೆ and I should come ಅಂತ ನೀವು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ?
ನಾನು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ?
ನನಗೆ ಜಾಗ ಇರೋ ಜಾಗದಲ್ಲಿ ನಾನು ಕರಿಬೋದೇ ಹೊರತು ನೀವು ಕರೆದಿದ್ದ ಜಾಗಕ್ಕೆ ಬರೋಕ್ಕಾಗಲ್ಲ ನನಗೆ.
ನಾನು ರಾಜ್ಯದ ಒಬ್ಬ ಪ್ರಜೆ ಸರ್.
Why should I come?
Public TV ರಂಗಣ್ಣವರೇ, channel ಅಲ್ಲಿ ಕುತ್ಕೊಂಡು, ಸ್ಟುಡಿಯೋದಲ್ಲಿ ಕುತ್ಕೊಂಡು ಬಿಗ್ ಬುಲೆಟಿನ್ ಅಲ್ಲಿ ಒಂದು ಗಂಟೆ ನಾವು ಟೈಮ್ ಪಾಸ್ ಮಾಡೋದಲ್ಲ ರಂಗಣ್ಣವರೇ. ಹೋರಾಟ ಅಂದ್ರೆ ಬೇರೆ ರೀ. ಚಿತ್ರನಟ ಯಶ್ ನಿಮ್ಮನ್ನ ಬನ್ನಿ ರಂಗಣ್ಣವರೇ ಮಾರ್ಗದರ್ಶನ ತೋರಿ ರೈತರ ಪರವಾಗಿ ಹೋರಾಟ ಮಾಡೋಣ ಅಂತ ಕರೆದಾಗ ನೀವು ಯಾವ ರೀತಿ ಉತ್ತರ ಕೊಟ್ಟಿದ್ರಿ? ಈಗ ಏನು ಬುರುಡೆಗಳು ಸಿಗ್ತಾ ಇದ್ದಾವೆ, ನ್ಯಾಯ ಬೇಕು, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಗಾರರನ್ನೇ ವಿಲನ್ಗಳಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಸುಪ್ರೀಂ ಕೋರ್ಟ್ ಅಲ್ಲಿ PL ವಜಾ ಆಗೋಯ್ತಂತೆ, ಸರ್ಕಾರ ಹೊಣೆ ಅಂತೆ, ಮುಖ್ಯಮಂತ್ರಿಗಳು ಹೊಣೆ ಅಂತೆ. ಯಾವನ್ ಹೇಳ್ದ ಇವ್ರಿಗೆ ಹೋರಾಟ ಮಾಡೋದಿಕ್ಕೆ? ಯಾವನ್ ಹೇಳ್ದ ಅವ್ರಿಗೆ SIT ರಚನೆ ಮಾಡ್ಲಿಕ್ಕೆ? ಯಾರು ಹೇಳಿದ್ರು ಇವ್ರು ಬಂಗ್ಲೆ ಗುಡ್ಡದಲ್ಲಿ ಉಳ್ಕೋದಿಕ್ಕೆ? ಯಾವನ್ ಹೇಳ್ದ ಐಡೆಂಟಿ ಕಾರ್ಡ್ಗಳನ್ನ ಪತ್ತೆ ಮಾಡೋದಿಕ್ಕೆ? ಈ ರೀತಿಯಾಗಿ ಮಾತನಾಡ್ತಾ ಇದ್ದೀರಲ್ರಿ ರಂಗಣ್ಣವ್ರೆ. ನೀವು ಹಿರಿಯ ಪತ್ರಕರ್ತರು, ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸ್ಕೊಂಡು ಜನರ ಧ್ವನಿ ಆಗ್ಬೇಕಾಗಿತ್ತು, ಅನ್ಯಾಯದ ವಿರುದ್ಧ ಧ್ವನಿ ಆಗ್ಬೇಕಾಗಿತ್ತು. ಇಷ್ಟು ವಯಸ್ಸಾಗಿದೆ, ಅನುಭವ ಇದೆ, ಎಲ್ಲವೂ ಇದೆ. ಮುಖ್ಯವಾಗಿ ಕ್ರೈಮ್ ರಿಪೋರ್ಟರ್ ಆಗಿದ್ದಂಥವ್ರು ನೀವು. ನಿಮ್ಗೆ ಹೋರಾಟ ಅಂದ್ರೇನೆ ಗೊತ್ತಿಲ್ಲ. ನೀವು ಯಾವತ್ತು ಬೀದಿಗಿಳಿದು ಹೋರಾಟ ಮಾಡಿಲ್ಲ. ನೀವು ಆರಾಮಾಗಿ ಸ್ಟುಡಿಯೋದಲ್ಲಿ ಕುತ್ಕೊಂಡು ಒಂದು ಗಂಟೆ ಬಿಗ್ ಬುಲೆಟಿನ್ ಅಲ್ಲಿ ಮಾತಾಡೋದ್ ಬಿಟ್ರೆ ನೀವು ಸಂಸ್ಥೆಯನ್ನ ನಡೆಸ್ತಾ ಇದ್ದೀರಿ. ನಿಮ್ಮ ಸಂಸ್ಥೆ ನೀವು ಉಳಿಸ್ಕೊಳ್ಳೋದಕ್ಕೋಸ್ಕರ ನಡೆಸ್ತಾ ಇದ್ದೀರಿ. ಇಲ್ಲಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು ರಂಗಣ್ಣವ್ರೆ, ಯಾರ್ದೋ ಮನೆಯ ವಿಚಾರಕ್ಕಲ್ಲ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂತದ್ದು. 13 ವರ್ಷಗಳಿಂದ ಹೋರಾಟ ಮಾಡ್ತಿರೋದು. ನಿಮ್ಮ ಪಬ್ಲಿಕ್ ಟಿವಿ ಪ್ರಾರಂಭವಾಗಿದ್ದು 13 ವರ್ಷದ ಹಿಂದೆನೆ. ಮಾಸ್ಟರ್ ಹಿರಣ್ಯವ್ರನ್ನ ಕರ್ಕೊಂಡು ಬಂದು ಪಬ್ಲಿಕ್ ರೈಡ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 2-3 ಎಪಿಸೋಡ್ಗೆ ಸ್ಟಾಪ್ ಮಾಡಿದಂತವ್ರು ನೀವು. ನ್ಯಾಯದ ಪರವಾಗಿ ನಿಲ್ಬೇಕಾಗಿದ್ದಂತವ್ರು ನೀವು. ಇಲ್ಲಿ ಬುರುಡೆಗಳು ಸಿಕ್ಕಿದಾವೆ. ಒಂದು ಏನ ಅಯ್ಯಪ್ಪನ ಬುರುಡೆ ಸಿಕ್ಕಿದೆ, ಇನ್ನೊಂದು ಹುಡುಗನ ಹುಡುಗ ಬುಡ್ಗೆ ಸಿಕ್ಕಿದೆ, ಆ 7 ಬುರುಡೆಗಳು ಸಿಕ್ಕಿದಾವೆ ಒಂದೇ ಕಡೆ. ಇದು ಸುದ್ದಿನೇ ಅಲ್ವಾ? ಇದು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ನಗಬೇಕು ಅಳ್ಬೇಕು ಒಂದು ಗೊತ್ತಾಗ್ತಾನೆ ಇಲ್ಲಲ್ಲ. ನಿಮ್ಮನ್ನ ನೆಚ್ಕೊಂಡು ಅದು ಹೆಂಗ್ರಿ ನಾವು ಪ್ರಜಾಪ್ರಭುತ್ವದಲ್ಲಿ ಈ ಸತ್ಯವನ್ನ ನ್ಯಾಯವನ್ನ ಹುಡ್ಕೋದಕ್ಕೆ ಹೋಗೋದಕ್ಕೆ? ಸತ್ಯವನ್ನು ನ್ಯಾಯವನ್ನ ಹುಡ್ಕೊಂಡು ನ್ಯಾಯದ ಪರವಾಗಿ ದನಿ ಎತ್ತಿದ್ರೆ ಹೋರಾಟಗಾರರನ್ನೇ ತಪ್ಪು ಅಂತ ಹೇಳ್ತಾ ಇದ್ದೀರಿ ಅಂತಂದ್ರೆ ಮತ್ತೆ ಇನ್ ಎಲ್ಲಿದೆ ರೀ? ಬೇಲಿ ಎದ್ದು ಹೊಲ ಮೇಯ್ತಾ ಇಲ್ವಾ? ನೋಡಿ, ಜಾತಿ ಗಣತಿ ಮಾಡ್ತಾ ಇದ್ದಾರೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಅದನ್ನೂ ತಪ್ಪು ಅಂತೀರಿ. ಯಾವ ನಾವು ಹೇಳ್ದೋ ನಿಮ್ಗೆ ಗಣತಿ ಮಾಡೋದಕ್ಕೆ ರಬ್ಬಿಶು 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 ಅಂತ ಹೇಳ್ತೀರಿ. ಹಾಗಾದ್ರೆ ನಿಮ್ ಪ್ರಕಾರ ಏನು? ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತಾಡೋಂಥದ್ದಲ್ಲ. ದಯಮಾಡಿ ನೋಡಿ, ನಿಮ್ಮ ಪತ್ರಿಕೋದ್ಯಮ ಇದು ಯಾರು ವೈಯಕ್ತಿಕ ಸ್ವತ್ತಲ್ಲ. ನಿಮಗೆ ಈ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರ, ವಾಕ್ ಸ್ವಾತಂತ್ರ್ಯ, ಪ್ರಶ್ನೆ ಮಾಡಿ ಅಂತ.
ನಿಮ್ಗೆ ಇಷ್ಟ ಬಂದಂಗೆ ರಾಜಕಾರಣಿಗಳನ್ನ ಹೊಗಳ್ತೀರಿ, ನಿಮ್ಮ ನಿಮ್ಮ ಕಾರ್ಯಕ್ರಮಗಳಿಗೆ ಬೇರೆ ರಾಜಕಾರಣಿಗಳನ್ನ ಕರ್ಕೊಂಡ್ ಬರ್ತೀರಿ, ಕೂರಿಸ್ಕೊಂತೀರಿ, ಹೊಗಳ್ತೀರಿ, ಎಲ್ಲಾ ಮಾಡ್ತೀರಿ. ರಾಜಕಾರಣಿಯ ಮಗಳ ಮದುವೆಗೆ ಎಲ್ಲಾ ಪತ್ರಕರ್ತರು ಹೋಗಿ ಕುತ್ಕೊಂಡು ರೌಂಡ್ ಆಗಿ ಕುತ್ಕೊಂಡು ಮಾತನಾಡ್ಕೊಂಡು ಬರ್ತೀರಿ. ಈ ಪತ್ರಿಕೋದ್ಯಮ ಅನ್ನೋದು ಪವಿತ್ರವಾದದ್ದು ರಂಗಣ್ಣವ್ರೆ. ನೀವು ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಅರೆಸ್ಟ್ ಮಾಡ್ಬೇಕಂತ ನಿಮ್ ಜೊತೆಲಿ ಒಬ್ಬ ಹೆಣ್ಮಗಳು ಕುತ್ಕೊಂಡು, ಆ ಹೆಣ್ಮಗಳು ಹೇಳ್ತಾಳೆ, ಈ ಹರಿಕತೆನಲ್ಲಿ ತಾಳ ಹಾಕ್ತಾರಲ್ಲ, ಆ ರೀತಿಯಾದಂತಹ ತಾಳ ಹಾಕೊಂಡು ಹೋಗುವಂಥದ್ದು. ಹಾಗಾದ್ರೆ ಅಸ್ಥಿ ಪಂಜರಗಳು ಸಿಕ್ಕಿರೋ ತಪ್ಪು, SIT ರಚನೆ ಆಗಿರೋ ತಪ್ಪು, ಸುಪ್ರೀಂ ಕೋರ್ಟ್ಗೆ ಹೋಗಿರುವಂತದ್ದು, ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿರುವಂತದ್ದು ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತೇಳಿ. ಯಾರನ್ನೂ ದಾರಿ ತಪ್ಸೋದಕ್ಕಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿರುವಂತದ್ದು ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತೇಳಿ. ಪಬ್ಲಿಕ್ ಟಿವಿಯ ರಂಗಣ್ಣವರೇ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಅಂತಂದ್ರೆ ತಮಾಷೆ ಏನ್ರಿ? ಒಂದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂದ್ರೆ ಎಷ್ಟು ತಯಾರಿ ಮಾಡ್ಕೊಂಡು ಹೋಗಿರ್ತಾರೆ ಗೊತ್ತಿದೆಯೇನ್ರಿ? ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು PIL ಹಾಕ್ತಾರೆ ಅಂತಂದ್ರೆ ಇಲ್ಲಿ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ, ಅಲ್ಲಿ ತಪ್ಪಾಗಿದೆ ಅಂತ, ಇಲ್ಲಿ ತಪ್ಪಾಗಿದೆ ಅಂತ ಬಂದಾಗ ಆ ತಪ್ಪನ್ನ ಸರಿಪಡಿಸ್ಬೇಕಾಗಿರುವಂತದ್ದು ಯಾರ್ರಿ? ಸುಪ್ರೀಂ ಕೋರ್ಟ್ ಅಲ್ಲಿ PIL ವಜಾ ಆಗುತ್ತೆ. ಅದಾದ ನಂತರ ಕರ್ನಾಟಕದಲ್ಲಿ ನ್ಯಾಯಾಲಯದ ಮುಂದೆ ಹೋಗ್ತಾರೆ, ದೂರನ್ನ ಕೊಡ್ತಾರೆ, FIR ಆಗುತ್ತೆ, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ 164 ಸ್ಟೇಟ್ಮೆಂಟ್ ಆಗುತ್ತೆ. ಅದಾದ ನಂತರ ಮಹಿಳಾ ಆಯೋಗಕ್ಕೆ ಲೆಟರ್ ಕೊಡ್ತಾರೆ, ಮಹಿಳಾ ಆಯೋಗದವರು ಸರ್ಕಾರಕ್ಕೆ ಲೆಟರ್ ಬರೀತಾರೆ, SIT ರಚನೆ ಆಗುತ್ತೆ. ಇದು ಎಂತಹ ಅಪರಾಧ, ಇದು ಎಂತಹ ಅಪರಾಧ ರೀ ರಂಗಣ್ಣವ್ರೆ? ಹೇಳ್ಬೇಕಲ್ಲ, ಇದು ದೊಡ್ಡ ಅಪರಾಧ ಅಂತೆ. ನಿಮಗೆ ಪ್ರೀತಿ ವಿಶ್ವಾಸ ಇದ್ರೆ, ನೀವು ಯಾರನ್ನು ಓಲೈಕೆ ಮಾಡ್ತಾ ಇದ್ದೀರಿ ಅಂತಂದ್ರೆ ದಯಮಾಡಿ ಹೇಳ್ತೇನೆ, ದಯಮಾಡಿ ಸಾಕು. ಇಷ್ಟು ವರ್ಷ ನೀವು ಪತ್ರಿಕೋದ್ಯಮದಲ್ಲಿ ಬಹಳ ಸೇವೆ ಸಲ್ಲಿಸಿದಿರಿ, ದಯಮಾಡಿ ಕೈ ಮುಗಿದು ಹೇಳ್ತೀವಿ, ನಿವೃತ್ತಿ ಆಗ್ಬಿಡಿ, ನಿವೃತ್ತಿ ಆಗ್ಬಿಡಿ. ಯಾಕಂದ್ರೆ ಈ ಪತ್ರಿಕೋದ್ಯಮ ನಿಮ್ಮೊಬ್ಬರದಲ್ಲ, ಈ ದೇಶದ ಸಂವಿಧಾನ ಪತ್ರಕರ್ತರಿಗೆ ದನಿ ಎತ್ತಿ ಅಂತ ಕೊಡುವಂಥದ್ದು. ನೀವು ಕುತ್ಕೊಂಡು ಮಾತನಾಡುವಂಥದ್ದು ಏನೋ ಇಲ್ಲಿ ಎಲ್ಲಿ ಅನ್ಯಾಯ ಆಗಿದೆ, ಹೋರಾಟಗಾರರ ತಪ್ಪೆಲ್ಲಾಗಿದೆ, ಇಲ್ಲಿ ಸಾಕ್ಷಿ ಇದೆಯಲ್ಲ, CBI court ಅಲ್ಲಿರುವಂತಹ ತೀರ್ಪು ಇದೆಯಲ್ಲ, ತೀರ್ಪು ಹಂಗಾದ್ರೆ CBI court ಕೊಟ್ಟಿರುವಂತದ್ದು, ಕರ್ನಾಟಕ ಹೈಕೋರ್ಟ್ ಕೊಟ್ಟಿರುವಂತದ್ದು ಎಲ್ಲ ತಪ್ಪ? ವಿಶ್ಲೇಷಣೆ ಮಾಡಿ ಕುತ್ಕೊಂಡು ನೀವು ದನಿ ಎತ್ತಬೇಕಾಗಿತ್ತು. ರೈತರ ಪರವಾಗಿ ದನಿ ಎತ್ತಲ್ಲ, ಅನ್ಯಾಯದ ಪರವಾಗಿ ದನಿ ವಿರುದ್ಧ ಎತ್ತಲ್ಲ, ದನಿ ಎತ್ತಲ್ಲ. ಇಲ್ಲಿ ಹೋರಾಟಗಾರರನ್ನ ಗುರಿಯಾಗಿಸ್ಕೊಂಡು ಇಲ್ಲಿ ಹೋರಾಟಗಾರರು ಮಾಡುವಂತ ಯಾವ ಕಾರ್ಯಕ್ರಮದ ತುಣುಕುಗಳನ್ನ ತೋರಿಸೋದಿಲ್ಲ, ಸುದ್ದಿ ಮಾಡೋದಿಲ್ಲ. ಮತ್ತೆ ನಿಮ್ದೆಂತ ಪಕ್ಷಪಾತ, ಇದು ನಿಷ್ಪಕ್ಷಪಾತವಂತಹ ಪತ್ರಿಕೋದ್ಯಮ ರೀ ನಿಮ್ದು?
ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಲ್ಲ, ಏನಾದ್ರೂ ವರದಿ ಮಾಡಿದ್ರ? ನಿಮ್ಮ ವರದಿಗಾರರೆಲ್ಲ ಬಂದಿದ್ರಲ್ಲ, ದೆಹಲಿಗೆ ಹೋಗಿದ್ರಲ್ಲ ಹೋರಾಟಗಾರರು. ಇವತ್ತು ಬಿಡಿ, SIT ರಚನೆ ಆಗಿಲ್ಲ. ದೆಹಲಿಗೆ ಹೋರಾಟಗಾರರು ಸೌಜನ್ಯ ಪ್ರಕರಣದಲ್ಲಿ ಹೋಗಿದ್ರಲ್ಲ 2 ವರ್ಷದ ಹಿಂದೆ, ನಿಮ್ಮ ಚಾನೆಲ್ ನ ಲೋಗೋವನ್ನ ಇಟ್ಕೊಂಡು ಬೈಟ್ ತಗೊಂಡ್ರಲ್ಲ, ಸುದ್ದಿ ಪ್ರಸಾರ ಮಾಡಿದ್ರೇನ್ರಿ? ಮಂಗಳೂರಿನಲ್ಲಿ ಪ್ರೆಸ್ ಕ್ಲಬ್ ನಲ್ಲಿ ಪ್ರೆಸ್ ಮೀಟ್ ಆದ್ಮೇಲೆ ನಿಮ್ಮ ಪಬ್ಲಿಕ್ ಟಿವಿಯ ಲೋಗೋ ಇಟ್ಕೊಂಡು ವರದಿ ತಗೊಂಡ್ರಲ್ಲ, ಸುದ್ದಿ ಪ್ರಸಾರ ಮಾಡಿದ್ರ? ಮಾಡೇ ಇಲ್ಲ. ಈಗ SIT ರಚನೆ ಆಗಿದ ತಕ್ಷಣನೇ SIT close ಮಾಡ್ಬೇಕಂತೆ, ಕ್ಲೋಸ್ ಮಾಡಿ ಬಿಸಾಕಿ ರಬ್ಬಿಶ್ ಹಾಗೆ ಹೀಗೆ ಅಂತ ಮಾತನಾಡ್ತಿರಲ್ಲ, ಇದೇ ಏನ್ರಿ ನೀವು ಸಂವಿಧಾನಕ್ಕೆ ಕೊಡುವಂತಹ ಗೌರವ? ಇದೇನಾ? ಯಾರು ಮಾತಾಡಬಾರ್ದ ನಿಮ್ ಪ್ರಕಾರ? ಮಾತಾಡಿದ್ರೆ ತಪ್ಪ? ಏನಂತ ಮಾತಾಡ್ತಾ ಇದ್ದೀರಿ? ಸರ್ಕಾರಗಳಂತೆ ಕರೆಕ್ಟ್, ನೀವು ಕಾಂಗ್ರೆಸ್ ಪಕ್ಷದವರನ್ನ ಆಡಳಿತವನ್ನ ಟೀಕೆ ಮಾಡೋದೇ ಕರೆಕ್ಟ್. ಯಾಕೆ ಹೇಳಿ? ನಿಮ್ದು ನಡೆನುಡಿಗಳನ್ನ ನಾವು ನೋಡ್ಕೊಂಡ್ ಬರ್ತಾ ಇದೀವಲ್ಲ. ನಿಮ್ಮ ಪಬ್ಲಿಕ್ ಟಿವಿಯ ಮುಖ್ಯಸ್ಥರು ಯಾರು? ಓನರ್ ಯಾರು? ನಿಮ್ಮ ಪಬ್ಲಿಕ್ ಟಿವಿಯ ಓನರ್ ಲಹರಿ ವೇಲು ಅವ್ರ ತಾನೆ, ಅವರು ಭಾರತೀಯ ಜನತಾ ಪಕ್ಷದವ್ರು ತಾನೆ. ಅವ್ರ ಓನರ್ಗೆ ಫೇವರ್ ಆಗಿ ಮಾತಾಡ್ತಾ ಇದ್ದೀರಿ ಅನ್ಸುತ್ತೆ ನಮ್ಗೆ. ಕಾಂಗ್ರೆಸ್ ಪಕ್ಷದವ್ರು ಏನೇ ಮಾತಾಡಿದ್ರು ಏನೇ ಮಾಡಿದ್ರು ಅದಕ್ಕೆ ತಪ್ಪು, ಏನೇ ಮಾತಾಡಿದ್ರು ತಪ್ಪು. ಬಿಜೆಪಿ ಪಕ್ಷದವ್ರು ಏನಾದ್ರೂ ಮಾತಾಡಿದ್ರೆ ಸರಿ. ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಬುರುಡೆಗಳು ಸಿಕ್ಕಿದೆ, 30ಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದ್ದಾವೆ. ಆ ದಾಖಲಾಗಿರುವಂತಹ ದೂರುಗಳಿಗೆ ನ್ಯಾಯ ಸಿಗ್ಬೇಕು. ಅವರೇ ಹೇಳ್ತಾ ಇದ್ದಾರೆ SIT ತನಿಖೆ ರಚನೆ ಆಗಿದೆ, ಇರ್ಲಿ, ನಮಗೆ ಸಂತೋಷ ಆಗಿದೆ ಅಂತ. ತನಿಖೆ ಮಾಡ್ಲಿ, ನಿಷ್ಪಕ್ಷಪಾತವಾಗಿ ಮಾಡ್ಲಿ. ನೀವು ವರದಿಗಳನ್ನ ಮಾಡ್ಕೊಂಡು, ನೀವು SIT ಅನ್ನ ಟೀಕೆ ಮಾಡ್ಕೊಂಡು ಯಾತಕ್ಕೆ ತನಿಖೆಯ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇದು ನಮ್ಮ ದೇಶದ, ನಮ್ಮ ರಾಜ್ಯದ ದೌರ್ಭಾಗ್ಯ ಇದು. ಇಂತಹ ಹಿರಿಯ ಪತ್ರಕರ್ತರು ಅಂತ ಹೇಳ್ಕೊಂಡಿರುವಂತವ್ರು ಏನ್ ವಿಚಾರ ಮಾತಾಡ್ಬೇಕು, ಏನ್ ವಿಚಾರ ಮಾತಾಡಬಾರ್ದು, ಯಾವ ರೀತಿ ಮಾರ್ಗದರ್ಶನ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಇವರಿಗೆ. ಇವ್ರು ಸುಮ್ನೆ ಮಾತಾಡ್ತಾ ಇರ್ತಾರೆ, ಸುಮ್ನೆ ಮಾತಾಡ್ತಾ ಇರ್ತಾರೆ. ಇಲ್ಲಿ ಇವ್ರ ಪ್ರಕಾರ ಏನಪ್ಪಾ ಅಂತಂದ್ರೆ ಅಲ್ಲಿ ಹೆಣಗಳು ಬಿದ್ದಿರ್ಬೋದು, ಅಸ್ಥಿ ಪಂಜರಗಳು ಆಗಿರ್ಬೋದು, ಚಿನ್ನಯ್ಯ ಎಂಬ ವ್ಯಕ್ತಿ ಬಂದು ಮಾತನಾಡಿರ್ಬೋದು. ಅವ್ರು ಮಾತನಾಡಿರುವಂತ ಮೂರ್ ಮೂರ್ ನಿಮಿಷ ಮೂರ್ ಮೂರ್ ನಿಮಿಷ ವಿಡಿಯೋ ಬಂತಲ್ಲ, ಮಾತನಾಡಿರುವಂತಹ ಇಂಗ್ಲಿಷ್ ಚಾನೆಲ್ ಮಾತಾಡಿರುವಂತದ್ದು ಬಂತಲ್ಲ, ಇದರ ಬಗ್ಗೆ ಏನಾದ್ರೂ ಕಾಳಜಿ ಇದ್ದಿದ್ರೆ ಪಬ್ಲಿಕ್ ಟಿವಿ ರಂಗಣ್ಣ ಮುಂದೆ ನಿಂತ್ಕೊಂಡು ಅವನನ್ನು ಕರೆಸಿ ಎಲ್ಲವನ್ನು ಮಾತಾಡ್ಬೇಕಾಗಿತ್ತು. ಮಾತಾಡ್ಲಿಲ್ಲಲ್ಲ. ಇವತ್ತು ಪತ್ರಿಕೋದ್ಯಮವನ್ನ ಯಾವ ವಿಚಾರಕ್ಕೆ ಬಳಸ್ಕೊಳ್ತಾ ಇದ್ದಾರೆ? ಪಕ್ಷಪಾತಿಗಳಾಗಿ ನಿಷ್ಪಕ್ಷಪಾತವಾಗಿರ್ಬೇಕಂತ ಪತ್ರಿಕೋದ್ಯಮ ಯಾವ ರೀತಿ ನಡ್ಕೊಳ್ತಾ ಇದೆ? ದಯಮಾಡಿ ನಿವೃತ್ತಿ ಆಗ್ಬಿಡಿ, ನಿವೃತ್ತಿ ಆಗ್ಬಿಡಿ. ಈ ಪತ್ರಿಕೋದ್ಯಮವನ್ನ ನಾವು ನಿಷ್ಪಕ್ಷಪಾತವಾಗಿ ನಡ್ಸಕ್ಕಾಗಲ್ಲ ಅಂತಂದ್ರೆ ನಿವೃತ್ತಿ ಆಗಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.